ಕುಟುಂಬಗಳಿಗೆ ಪ್ರತಿ ತಿಂಗಳು 21 ಲಕ್ಷ, ಅಂದಾಜು 21 ಲಕ್ಷ ರೂಪಾಯಿಯಷ್ಟು ಗೃಹಜ್ಯೋತಿ ಅಡಿಯಲ್ಲಿ ಒದಗಿಸ್ತಾ ಹಣವನ್ನು ಕೊಡ್ತಾ ಇದ್ದೀವಿ. ನಿಮಗೆ ಯಾರಿಗಾದ್ರೂ ಗೃಹಜ್ಯೋತಿ ಸ್ಕೀಮ್ ಅನ್ವಯ ಆಗ್ಲಿ, ಇದು 200 ಯೂನಿಟ್ ಒಳಗಡೆ ಇದ್ದು ಗೃಹಜ್ಯೋತಿಯ ಅಮೌಂಟ್ ಬರಲಿಲ್ಲ ಅಂದ್ರೆ ಏನೋ ಸಮಸ್ಯೆ ಇದ್ರೆ ನಮ್ಮನ್ನು ಕೇಳ್ಬೋದು. ನಾವಿಲ್ಲೇ ಸಮಸ್ಯೆ ಬಗೆಹರಿಸೋಕೆ ಪ್ರಯತ್ನ ಪಡ್ತೀವಿ.
500 ರೂಪಾಯಿ ಹೆಂಗ್ ಸರ್ ನಾವು ಕಟ್ಟ?
ಏನಾದ್ರೂ 1 ಕೆಜಿ ಕಡಿಮೆ ಕೊಡೋದು, 2 ಕೆಜಿ ಕಡಿಮೆ ಕೊಡೋದು ಮಾಡ್ತಾ ಇದ್ದಾರಾ? ಆ ತರ ಇದ್ರು ಹೇಳ್ಬೋದು. ಅಥವಾ ನೀವು ಹೆಬ್ಬೆಟ್ಟು ಇಡ್ಬೇಕಾದ್ರೆ ನಿಮ್ನೇನಾದ್ರೂ ದುಡ್ಡು ಕೊಡ್ಲೇಬೇಕಂತ ಬಲವಂತ ಮಾಡ್ತಾರಾ? ಆ ತರ ಇದ್ರು ಕೇಳ್ಬೋದು.
50,000 ನಮ್ಮ ಮಹಿಳಾ ಪ್ರಯಾಣಿಕರೇ ನಮ್ಮ ಡಿಪೋ, ನಮ್ಮ ತಾಲೂಕು ವತಿಯಿಂದ ಓಡಾಡ್ತಾ ಇದ್ದಾರೆ. ಇದರಿಂದ ಸುಮಾರು ಒಂದು 17 ಲಕ್ಷ ರೂಪಾಯಿ ಆದಾಯ ಬರ್ತದೆ. ಅದರಲ್ಲಿ 11 ಲಕ್ಷ ರೂಪಾಯಿ ಮಹಿಳೆಯರ ಕಡೆಯಿಂದ ಬರ್ತಾ ಇದೆ. ಸರ್ಕಾರ ಇದನ್ನ ತುಂಬಿಕೊಡ್ತದೆ. ತಾವು ಪ್ರಯಾಣ ಮಾಡಬೇಕಾದ್ರೆ ಒಂದು ಆಧಾರ್ ಕಾರ್ಡ್ ನ ಲ್ಯಾಮಿನೇಷನ್ ಮಾಡಿಸ್ಕೊಂಡು ಕ್ಲೀನಾಗಿ ಇಟ್ಕೊಂಡು ಹೋಗಿ. ಮೊಬೈಲ್ ಅಲ್ಲಿ ಇಟ್ಕೊಂಡು, ಸಾಮಾನ್ಯ ವಿದ್ಯಾವಂತರಿಗೆ ಹೇಳೋದು, ಮೊಬೈಲ್ ಅಲ್ಲಿ ಇಟ್ಕೊಂಡಿರ್ಬೋದು, ಅದೇ ತೋರಿಸಿದ್ರೆ ಆಗುತ್ತಾ ಮಾಡುತ್ತಾ ಅಂತ ಅಂತಾರೆ. ಒಂದ್ಸರಿ ಸ್ವಿಚ್ ಆಫ್ ಆಗ್ಬೋದು, ಏನೋ ತೊಂದರೆ ಆಗ್ಬೋದು. ಆಧಾರ್ ಕಾರ್ಡ್ ಹಾರ್ಡ್ ಕಾಪಿ ಇದ್ರೆ ನಿಮ್ಗೆ ಓಡಾಡಕ್ಕೆ ಅನುಕೂಲ ಆಗ್ತದೆ. ಮತ್ತೆ ಬಸ್ನಲ್ಲಿ ಏನಾದ್ರು ಸಮಸ್ಯೆ ಆದಾಗ ಅಥವಾ ನಮ್ಮ ಸಿಬ್ಬಂದಿಗಳಿಂದ ಅನುಚಿತ ವರ್ತನೆ ಏನಾದರೂ ಆದ ಪಕ್ಷದಲ್ಲಿ ನಮ್ಮ ವೆಹಿಕಲ್ ನಂಬರ್ ಹಾಕಿ ತಾವು ಬೇಕಾದ್ರೆ ದೂರು ಕೊಡ್ಬೋದು. ಸದರಿ ಸಿಬ್ಬಂದಿ ಮೇಲೆ ನಾವು ಸೂಕ್ತ ಕ್ರಮ ತಗೊಳ್ತೀವಿ. ಇದರಿಂದ ತಮ್ಮ ಊರುಗಳಿಗಾದ್ರೂ ಆಗ್ಲಿ, ಏನಾದ್ರು ತಮ್ಮ ಪ್ರಯಾಣಕ್ಕೆ ಅಥವಾ ಬಸ್ನಿಂದ ಏನಾದ್ರು ಸಮಸ್ಯೆ ಆಗಿದ್ರೆ ಹೇಳಿ. ಇವಾಗ ಸರ್ಕಾರ ಗ್ಯಾರಂಟಿ ಯೋಜನೆ ಕೊಟ್ಮೇಲೆ ನೀವು ಅನ್ಕೋಬೋದು, ಎಲ್ಲೋ ಹೋಗ್ಬೋದು, ಏನೋ ದೂರ ಪ್ರಯಾಣಕ್ಕೆ ಹೋಗ್ಬೋದು. ಆಗೆಲ್ಲ ಬಸ್ ರಶ್ ನೋಡಿ ಬಸ್ಗಳು ಫ್ರೀ ಏನೋ ಕೊಟ್ಬಿಟ್ಟಿದ್ದಾರೆ, ಬಸ್ಗಳು ಬರ್ತಾ ಇಲ್ಲ, ಸರಿಯಾಗಿ ಆಗ್ತಾ ಇಲ್ಲ ಅಂತ ಅನ್ಕೊಂತೀರಾ. ಆದ್ರೆ ಬಸ್ಗಳು ಡಿಪೋದಲ್ಲಿ ಎಷ್ಟು ರೂಟ್ ಐತೆ ಅದು ಅಷ್ಟು ರೂಟ್ ಎಲ್ಲಾನು ಆಪರೇಟ್ ಮಾಡ್ತಾ ಇದ್ದಾರೆ. ಬಟ್ ಏನಪ್ಪಾ, ಅದ್ರ ಜೊತೆ ಹೊಸ ಹೊಸ ಬಸ್ಗಳು ಹೊಸ ರೂಟು ಹಾಕ್ತಾ ಇದ್ದಾರೆ. ಬಟ್ ಏನಪ್ಪಾ ಅಂತಂದ್ರೆ ನಾನು ಈಗ ತಾನೇ ಹೇಳ್ದಂಗೆ ಸುಮಾರು 17 ಲಕ್ಷದಲ್ಲಿ 11 ಲಕ್ಷ ರೂಪಾಯಿ ನೀವು ಹೆಂಗಸರೇ ಓಡಾಡ್ತಾ ಇದ್ದೀರಾ ಅಂದ್ರೆ ಅಲ್ಲಿಗೆ ಎಷ್ಟು ಪ್ರಮಾಣದಲ್ಲಿ ನೀವು ಲೇಡೀಸ್ ಓಡಾಡ್ತಾ ಇದ್ದೀರಾ ಅನ್ನೋದು ತೋರಿಸ್ತದೆ. ಅದರಿಂದ ಬಸ್ಗಳಲ್ಲಿ, ಅದರಿಂದ ವಾಹನಗಳ ಸಂಖ್ಯೆ ತುಂಬಾ ಜಾಸ್ತಿ ಆಗೈತೆ. ಆದ್ರೆ ಅದಕ್ಕಿಂತ ಹೆಚ್ಚು ದುಪ್ಪಟ್ಟು ನಮ್ಮ ಮಹಿಳಾ ಪ್ರಯಾಣಿಕರೇ ಓಡಾಡ್ತಾ ಇದ್ದಾರೆ. ಆದ್ರೆ ಬಸ್ಗಳನ್ನ ಯಾವುದೇ ಕಾರಣದಿಂದ ಕಡಿಮೆನೂ ಮಾಡಿಲ್ಲ, ಜಾಸ್ತಿ ಮಾಡ್ತಾ ಇದ್ದಾರೆ ಹೊರತು ಕಡಿಮೆ ಅಂತೂ ಮಾಡಿಲ್ಲ.
ದುಡ್ಡನ್ನ ಎಲ್ಲ ಅರ್ಹ ಫಲಾನುಭವಿಗಳು ಪಡ್ಕೊಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಈಗ ಕೆಲವು ನ್ಯೂನ್ಯತೆಗಳಿಂದ ಚಿಕ್ಕ ಚಿಕ್ಕ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ಗಳು, ಏನು ಅಕೌಂಟ್ಗಳು ಪ್ರಾಬ್ಲಮ್ ಇರ್ಬೋದು, ಕಾರ್ಡ್ಗಳ ಸಮಸ್ಯೆ ಇರ್ಬೋದು, ಇದರಿಂದ ಕೆಲವ್ರಿಗೆ ಹಣ ಬರ್ತಾ ಇಲ್ಲ. ಇದನ್ನ ಇಲ್ಲೇ ಸ್ಥಳದಲ್ಲಿ ಬಂದು ಅದ್ರದ್ದು ಏನು ಅಂತ ತಿಳ್ಕೊಂಡು ಇನ್ನು ಸರಿಪಡಿಸ್ಬೇಕು ಅನ್ನೋ ಉದ್ದೇಶದಿಂದ ಅಧಿಕಾರಿಗಳ ಜೊತೆಗೆ ಇವತ್ತು ನಿಮ್ಮ ಗ್ರಾಮಕ್ಕೆ ಬಂದಿರತಕ್ಕಂಥದ್ದು. ದಯವಿಟ್ಟು ಅರ್ಥ ಮಾಡ್ಕೊಂಡ್ರಿ.
ಈಗ ಅಲ್ಲಿ ಏನಾಗಿದೆ, ಎರಡು ಕಾರ್ಯಕ್ರಮ ಮಿಕ್ಸ್ ಆಗಿ ನಮ್ಮ ಕಾರ್ಯಕ್ರಮ ಅಷ್ಟೊಂದು ಚೆನ್ನಾಗಿ ಯಶಸ್ವಿ ಆಗಿಲ್ಲ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಇಲ್ಲೆಲ್ಲ ನಾನು ನೋಡ್ದಂಗೆ ಅಂಗನವಾಡಿ ಟೀಚರ್ಸು ಅವರು ಇವರು ಇದೀರಿ. ಮುಖ್ಯವಾಗಿ ನಮ್ಗೆ ಫಲಾನುಭವಿಗಳು ಬರ್ಬೇಕಾಗಿತ್ತು. ಇಲ್ಲಿ ಈ ಪಂಚಾಯತಿ ವ್ಯಾಪ್ತಿ ಸುಮಾರು ಇದೆ. ಅಲ್ಲಿ ಇಲ್ಲಿ ಚಿಮ್ಮಂಡಹಳ್ಳಿ, ನಮ್ ಕಣ್ಣೂರಹಳ್ಳಿ, ಚಿಕ್ಕಟ್ನೆಬ್ಬಿ, ಗುಟ್ಟಹಳ್ಳಿ, ಭಕ್ತರಹಳ್ಳಿ, ಪೂಜಾನಗರ ಇವೆಲ್ಲ ಒಳಗೊಂಡಂತ ಗ್ರಾಮಗಳು ಈ ಪಂಚಾಯತಿಗೆ. ಸುಮಾರು ಜನ ಅಲ್ಲಿ ಪಾಪ ಇವತ್ತು ಈ ಏನಾಗಿದೆ, ಮಳೆ ಬರ್ತಾ ಇತ್ತು, ಇಷ್ಟು ದಿನ ಮೋಡ ಇತ್ತು. ಈ ಹೊಲಗಳ ಕೊಯ್ಯೋರು ಅವರು ಇವರು ಅಯ್ಯೋ ಹೋದ್ರೆ ಕೂಲಿ ಹೋಗ್ತದಪ್ಪ 700 ಅಂತ ಬರ್ದೇ ಇರೋರು ಇರ್ತಾರೆ. ಆದ್ರೆ ಅವ್ರು ಅರ್ಥ ಮಾಡ್ಕೊಂಬೇಕಾಯ್ತು, ಅರ್ಶಿನ ಕುಡ್ಕೋಗಿ ವರ್ಷ ಕೂಡ್ ಕಳ್ಕೊಂತ ಇದೀವಿ ನಾವು ಅಂತ. ಇವತ್ತು ನಿರಂತರವಾಗಿ ವರ್ಷ ಪೂರ್ತಿ ನಿಮ್ಗೆ 2-2 ಸಾವಿರ ಬರಂತವ್ರು, ಅವೇನ ತಪ್ಪೋಗಿದ್ರೆ ನಿಮ್ಗೆ ಬರಲ್ಲ ಅದು. ಅದರಿಂದನೇ ನಾವು ಇವತ್ತು ಏನೇನು ನ್ಯೂನತೆಗಳಿದ್ರೆ ಸರಿಪಡಿಸಿ ಇನ್ನು ಕ್ರಮ ವಹಿಸ್ಬೇಕನ್ನೋ ಉದ್ದೇಶದಿಂದ ನಾವು ಇಲ್ಲಿಗೆ ಬಂದಿರತಕ್ಕಂಥದ್ದು. ನಾನು ಇದೇ ಊರಲ್ಲಿ ಇದೇ ಸ್ಕೂಲಲ್ಲಿ 5ರಿಂದ 7ನೇ ಕ್ಲಾಸ್ ತನಕ ಓದಿದ್ದೀನಿ. ಅದರಿಂದ ಇಲ್ಲಿ ಜನತೆ ಬಗ್ಗೆ ನನ್ಗೆ ಗೊತ್ತಿದೆ. ಈಗ ಸರ್ಕಾರ ಅನ್ನಭಾಗ್ಯ ಕೊಟ್ಟಿದೆ. ಏನಾಯ್ತಪ್ಪ ಅಂದ್ರೆ BPL card, Antyodaya card ಮಾತ್ರ ಈ ಅಕ್ಕಿ ವಿತರಣೆ ಮಾಡ್ಬೇಕು ಅನ್ನೋದು ಒಂದು ಮಾನದಂಡ. ಇದೇನಾಯ್ತಪ್ಪ ಅಂದ್ರೆ ಯಾರ್ಯಾರು ನೀವು ಬ್ಯಾಂಕ್ಗಳಲ್ಲಿ 1,20,000ಕ್ಕೆ ಮೇಲ್ಪಟ್ಟು ವ್ಯವಹಾರ ಮಾಡಿರ್ತೀರಿ ಅಂತವ್ರದ್ದು ಕಾರ್ಡ್ಗಳು ಕಟ್ ಮಾಡಕ್ಕೆ ಕೇಂದ್ರ ಸರ್ಕಾರದಿಂದ ನಿರ್ದೇಶನ ಆಗಿದೆ. ಇದು ಮಾಡಿರುವಂತದ್ದು ಕೇಂದ್ರ ಸರ್ಕಾರ. ಈ ಕೇಂದ್ರ ಸರ್ಕಾರದ ನಿರ್ದೇಶನದಂತೆ ಇವರು ಕಾರ್ಡ್ಗಳನ್ನ ಇವತ್ತು BPL ಕಾರ್ಡ್ಗಳನ್ನ APL ಮಾಡಕ್ಕೆ ಮಾಡಿಟ್ಟಿದ್ದಾರೆ. ಇದರಿಂದ ನೀವು ಈ ಮುಖ್ಯವಾಗಿ ಗೌರ್ಮೆಂಟ್ ಸೌಲಭ್ಯಗಳು ಏನಾದರೂ ಪಡ್ಕೊಬೇಕಾದ್ರೆ ಮುಖ್ಯವಾಗಿ ಆಹಾರ ಪಡಿತರ ಚೀಟಿ ಬರೀ ಬಹಳ ಮುಖ್ಯವಾಗ್ತದೆ. ಅದಕ್ಕೆ ಆಹಾರ ಪಡಿತರ ಚೀಟಿನ ನೀವು ಸರಿಪಡಿಸ್ಕೊಳ್ಳೋಂಥದ್ದು, ಅದಕ್ಕೆ ಏನು ಸ್ವಲ್ಪ ಸ್ವಲ್ಪ ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ನ್ಯೂನತೆ ಒಂಚೂರು ಇರ್ತದೆ, ಅದನ್ನ ಸರಿಪಡಿಸ್ಕೊಳ್ರಿ. ನಮ್ಮ ಆಹಾರ ಇಲಾಖೆ ಅವ್ರು ಶಿವಕುಮಾರ್ನ ಕಂಡಾಗ ಅವರು ಏನನ್ನ ಅರ್ಹರಿದ್ರೆ ಮಾಡ್ಕೊಡ್ತಾರೆ. ನೀವು ಮನೇಲಿ ಯಾರನ್ನ ಕೆಲಸಕ್ಕೆ ಹೋಗೋರು ಇರ್ಬೋದು, ಅಥವಾ ಬ್ಯಾಂಕ್ಗಳಲ್ಲಿ ಟ್ರಾನ್ಸಾಕ್ಷನ್ ಏನೋ ಒಂದು ಲೋನ್ ತಗೊಂಡಿರೋದಿರ್ಬೋದು, ಅಥವಾ ಏನೋ ಒಂದು ಜಮೀನು ಮಾರಿ ನಿಮ್ಮ ಅಕೌಂಟಿಗೆ ದುಡ್ಡು ಬಂದಿದ್ರೆ ಅವೆಲ್ಲ ಆಗಲ್ಲ. ಅದರಿಂದ ಅದನ್ನ ಮನೆಯಲ್ಲಿ ಒಂದು ನಮ್ಮಲ್ಲಿ ಇನ್ನೊಂದು ಏನ್ ಮಾಡ್ತೀರಂದ್ರೆ, ಒಂದ್ 8 ಜನ ಇದ್ರೆ ಒಟ್ಟಿಗೆ ಒಂದು 50 ಕೆಜಿ 60 ಕೆಜಿ ಅಕ್ಕಿ ಬರ್ತದೆ ಅಂತ ಹಂಗೆ ಉಳ್ಸ್ಕೊಂಡಿರ್ತೀರಿ ನೀವು. ಕುಟುಂಬ ಇದು ವಿಭಜನೆ ಆಗಿದ್ರು ಸದಾ ಒಂದೇ ಕಾರ್ಡಲ್ಲಿ ಹೆಸರುಗಳಿರ್ತವೆ. ಅಂತವ್ ಯಾವನಿದ್ರೆ ಮುಖ್ಯವಾಗಿ ನಮ್ಮ ಸರ್ಕಾರ ಕೊಡೋದು ಯಜಮಾನಿ ಅಂತ. ಯಜಮಾನಿ ಅಂದ್ರೆ ಕಾರ್ಡಲ್ಲಿ ಯಾರು ಮುಖ್ಯಸ್ಥರು ಇರ್ತಾರೆ ಯಜಮಾನಿ, ಅವ್ರಿಗೆ ಈ ಸವಲತ್ತುಗಳು ಬರ್ತಕ್ಕಂಥದ್ದು. ಅದರಿಂದ ನೀವು ಮನೇಲಿ ಈಗ ಕೆಲವ್ರ ಮನೇಲಿ ಅತ್ತೆ ತೀರೋಗಿರ್ತದೆ, ಸೊಸೆ ಯಜಮಾನಿ ಆಗ್ತಾರೆ ಅಂತ ಕಾರ್ಯಗಳಿದ್ರೆ ನೀವು ಮರಣ ನಿಮ್ ತಾಯಿ ನಿಮ್ಮ ಅತ್ತೆದು ಏನಿರ್ತದೆ ಅದು ನಮ್ಮ ಡೆತ್ ಸರ್ಟಿಫಿಕೇಟ್ ಕೊಟ್ಬಿಟ್ಟು ನೀವು ಯಜಮಾನಿ, ಅತ್ತೆ ಆದ್ಮೇಲೆ ನೀವೇ ತಾನೇ ಯಜಮಾನರಾಗೋದು. ಸೊಸೆ ಮನೆಗೆ ಇನ್ಯಾರು ಇರ್ತಾರೆ, ಸೊಸೆ ಬಂದಿರೋದು ಯಜಮಾನರಾಗೋದು ಅಲ್ವಾ? ಈ ಸೌಲಭ್ಯಗಳನ್ನೆಲ್ಲ ನೀವು ಈಗ ನಿಮಗೆ ಎಲ್ಲ ಅಕೌಂಟ್ಗಳಿಗೂ ನೇರವಾಗಿ ಪಾರದರ್ಶಕವಾಗಿ ಜಾತಿ ಮತ ಭೇದ ಅಂದೇ ನೇರವಾಗಿ ನಿಮ್ ಖಾತೆಗಳಿಗೆ ಜಮಾವಣೆ ಆಗ್ತಾ ಇರ್ತಂಥದ್ದು. ಇವತ್ತು ಎಲ್ಲ ಹೆಣ್ಣು ಮಕ್ಕಳಿಗೆ ಯಾಕಪ್ಪ ಕೊಟ್ಟವ್ರೆ ಈ ಸೌಲಭ್ಯಗಳು ಅನ್ನೋದು ಒಂದು ಕ್ವಶನ್. ಇವತ್ತು ಹೆಣ್ಣು ಒಂದು ಸಂಸಾರದ ಕಣ್ಣು ಅಂತಾರೆ. ಹೆಣ್ಣು ಮನೆ ಯಜಮಾನಿಗೆ ಕಾಸು ಸೇರಿದ್ರೆ ಒಂದು ಸಂಸಾರನ ಸರಿದೂಗಿಸ್ಕೊಂಡು ಹೋದಾರ ಅನ್ನೋ ಉದ್ದೇಶದಿಂದ ನಿಮ್ಗೆ ಹೆಂಗಸರುಗಳಿಗೆ ಇವತ್ತೆಲ್ಲ ನೇರವಾಗಿ ಕೊಡ್ತಕ್ಕಂಥದ್ದು. ಇವತ್ತು ಇದನ್ನ ನೀವು ಸದ್ಬಳಕೆ ಮಾಡ್ಕೊಬೇಕು. ಆಮೇಲೆ ಈಗ ಸುಮಾರು ಜನ ನೀವೆಲ್ಲ ಪ್ರಯೋಜನ ಪಟ್ಕೊಂಡಿದ್ದೀರಿ. ಅದ್ ಪ್ರಯೋಜನ ಪಟ್ಕೊಂಡು ನಮ್ಗೆ ಏನೇನಾಗಿದೆ, ಇದರಿಂದ ನಾವು ಏನೇನಾಗಿದೆ ಅಂತ ಹೇಳಕ್ಕೆ ಇದ್ ಮಾಡ್ತೀರಿ. ಸರ್ಕಾರ ನಿಮ್ಮನ್ನೇನು ಆರ್ಥಿಕವಾಗಿ ಸ್ವಾವಲಂಬನೆಗಳು ಮಾಡಿ ನಿಮ್ಮನ್ನ ಮೇಲಕ್ಕೆ ಎತ್ತಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮಗಳು. ಈಗ ಪಂಚಾಯತಿಯಲ್ಲಿ ನೋಡ್ರಿ ಎಷ್ಟು ಜನ ಅವರು ನಮ್ಮ ಮೆಂಬರ್ಗಳು, ಇವ್ರಿಗೂ ಮೀಸಲಾತಿ ಇದೆ. ನಿಮ್ಗೆ ಹೆಣ್ಮಕ್ಳಿಗೆಲ್ಲ ಮುಂದಕ್ಕೆ ತರಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರನೇ ಇವತ್ತು ಮೀಸಲಾತಿ ಕೊಟ್ಟಿದ್ದಾರೆ. ಇವತ್ತು ಪಂಚಾಯತಿಗಳೆಲ್ಲ ನೀವು ನೋಡ್ಬೋದು, ಅರ್ಧಕ್ಕರ್ಧ ಮೆಂಬರ್ಗಳು ಹೆಣ್ಮಕ್ಳು ಇರ್ತಾರೆ, ಗಂಡ್ ಮಕ್ಳು ಇರ್ತಾರೆ. ನಿಮಗೂ ಒಂದು ಅಧಿಕಾರ ಕೊಟ್ಟಿರೋದ್ರಿಂದ ನೀವು ಸದುಪಯೋಗ ಪಡಿಸ್ಕೊಬೇಕಾಗ್ತದೆ. ನೀವು ಈಗ ಕೆಲವರು ಈಗ ನೀವು ಅಂಗನವಾಡಿ ಟೀಚರ್ಸ್ ಇದ್ದೀರಿ, ನೇರವಾಗಿ ಊರುಗಳಲ್ಲಿ ಸ್ತ್ರೀ ಶಕ್ತಿಗಳಿಂದ ಇರ್ಬೋದು, ಇದರಿಂದ ಇರ್ಬೋದು, ನೀವು ನೇರವಾಗಿ ಅಲ್ಲಿ ಏನನ್ನ ಫಲಾನುಭವಿಗಳು ನೋಡ್ಬೇಕಂದ್ರೆ ನೀವೇ ನೋಡ್ಬೇಕಾಗಿರೋದು. ಅದರಿಂದ ಈ ಊರಲ್ಲಿ ಕೆಲವರು ಈ ಹಳ್ಳಿಗಳಲ್ಲಿ ಅವಿದ್ಯಾವಂತರು ಇರ್ತಾರೆ, ವಿದ್ಯಾವಂತರು ಇರ್ತಾರೆ. ಪಾಪ ಅವ್ರಿಗೆ 2000 ಬರ್ತಾ ಇರಲ್ಲ, ನೋಡ್ಕೊಂಡಿಲ್ಲ, ಬ್ಯಾಂಕ್ ಅಕೌಂಟ್ ನೋಡಕ್ ಬಂದಿರಲ್ಲ, ಅವ್ರಿಗೆ ನಿಂತೋಗಿರ್ತದೆ. ಯಾರನ್ನ ಹೋಗಿ ಕೇಳ್ತಾರೆ, ಹಣ ನನ್ಗೆ 6 ತಿಂಗಳಿಂದ ಬಂದಿಲ್ಲ, 5 ತಿಂಗಳಿಂದ ಬಂದಿಲ್ಲ ಅಂತ. ಇವಾಗ ಸ್ಪಷ್ಟವಾಗಿ ಹೇಳಿದ್ರು, ನಮ್ಮದು ಸರ್ಕಾರ ಆಗಸ್ಟ್ ವರೆಗೂ ಹಣ ಹಾಕಿದ್ದಾರೆ. ಮೊದಲಿಂದ ಯಾರು ಬಂದಿಲ್ವೋ ಅಂತವ್ರು ಯಾರಾದ್ರೂ ಇದ್ರೆ TFCM society ಮೇಲ್ಗಡೆ ಮಹಿಳಾ ಅಭಿವೃದ್ಧಿ ಇಲಾಖೆ ಇದೆ, ಅಲ್ಲಿ ಹೋಗಿ ಸರಿಪಡಿಸ್ಕೊಳ್ರಿ. ಆಮೇಲೆ ಈ ಬಸ್ಸಲ್ಲಿ ಫ್ರೀ ಓಡಾಡೋರು ಅತ್ತೆ ಮನೆಗೆ ಹೋಗ್ತಾರೆ, ಗಂಡನ ಮನೆ ಜಗಳ ಆಡ್ಕೊಂಡು ಹೋಗ್ತಾರೆ, ದೇವಸ್ಥಾನಕ್ಕೆ ಹೋಗ್ತಾರೆ. ಇಷ್ಟಕ್ಕೆ ಮೀಸಲಾ? ಬೇರೆ ಇನ್ನೇನು ಪ್ರಯೋಜನ ಆಗಿಲ್ವಾ ಬಸ್ಸಿಂದ ನಿಮ್ಗೆ? ಆಗಿದೆ. ಹೇಗಪ್ಪ ಅಂದ್ರೆ ಈಗ ಉದ್ಯೋಗಕ್ಕೆ ಹೋಗ್ತಾ ಇದ್ದೀರಿ ನೀವು, ಅಂಗನವಾಡಿ ಟೀಚರ್ಸ್ ಇರ್ಬೋದು, ಇಲ್ಲ ಊರಿಂದ ಊರಿಗೆ ಕಾರ್ಮಿಕರು ಈ ವಲಸೆ ಇಲ್ಲಿ ಕೆಲ್ಸಕ್ಕೆ ಹೋಗುವಂತವ್ರು ಇರ್ಬೋದು. ಅವರೆಲ್ಲ ಇಷ್ಟು ದಿನ ನೀವು ಕೂಲಿ ಮಾಡಿದ ಕಾಸುಗಳಲ್ಲಿ ಬಸ್ ಚಾರ್ಜ್ ಕೊಟ್ಟು ಹೋಗ್ಬೇಕಾಗಿತ್ತು. ಇವತ್ತು ಆ ಕಾಸು ನಿಮ್ಗೆ ಉಳಿತಾ ಇದೆ. ಟೀಚರ್ಸ್ಗೂ ಅಷ್ಟೇ, ಇವತ್ತು ಯಾರಾದ್ರು ಉದ್ಯೋಗಕ್ಕೆ ಹೋಗ್ತೀರೋ ಅವರೆಲ್ಲ ಸಂಬಳದಲ್ಲಿ ನೀವು ಬಸ್ಸಲ್ಲಿ ಬಸ್ ಚಾರ್ಜ್ ಕೊಟ್ಟು ಹೋಗ್ಬೇಕಾಯ್ತು. ಆ ದುಡ್ಡೆಲ್ಲ ಉಳಿದು ನಿಮ್ ಸಂಸಾರನ ಚೆನ್ನಾಗಿ ನೋಡ್ಕೊ. ಆ ದುಡ್ಡೆಲ್ಲ ಉಳಿತಾಯ ಆಗಿದ್ದಿಲ್ಲೋ ನಿಮ್ಮ ಮನೆಗೆ ತಾನೇ ಬರ್ತದೆ. ಕರೆಂಟ್ ಬಿಲ್ಲು 500-600 ರೂಪಾಯಿ ಮನೆ ಮನೆಗೆ ಕಟ್ತಾ ಇದ್ರಿ, ಅದು ಫ್ರೀ ಮಾಡಿದ್ದಾರೆ ಇವತ್ತು. ಆ ದುಡ್ಡು ನಿಮ್ ಸಂಸಾರಗಳು, ಅದಕ್ಕೆ ಹೆಣ್ಣು ಮಕ್ಕಳಿಗೆ ಕೊಟ್ಟಿರೋದು ಏನು, ಒಂದು ಸಂಸಾರ ಚೆನ್ನಾಗಿ ನಡೆಸ್ಕೊಂಡು ಒಂದು ಸದೃಢರಾಗ್ಲಿ, ಆರ್ಥಿಕವಾಗಿ ಮೇಲಕ್ಕೆ ಬರ್ಲಿ ಅನ್ನೋ ಉದ್ದೇಶದಿಂದ ಇದು ಕೊಟ್ಟಿರ್ತಕ್ಕಂಥದ್ದು.